ಆತನ ಸಣ್ಣ ಹುಡುಗ ಸರ್, ಏನ್
ಇಲ್ಲ, ಬೆಳೆಸುವ ಒಳ್ಳೇದಾಗ್ತದೆ ಅವ್ರು. ನಿನ್ ಜವಾಬ್ದಾರಿ ಹೆಚ್ಚು ನಿನಗೆ, ನಿನ್ ಜವಾಬ್ದಾರಿ, ಇವನ್ ಜವಾಬ್ದಾರಿ ಜಾಸ್ತಿ ಆಗ್ತದೆ ಬರುತ್ತೆ. ಹಾ, ನಿನ್ ಜವಾಬ್ದಾರಿ ಜಾಸ್ತಿ ಆಗ್ತದೆ, ನೀನೇ ನೋಡ್ಕೊಬೇಕು ತಾಯಿಗೆ, ತಂಗಿ, ಅಕ್ಕನ್ನ.
ಇನ್ನೊಬ್ಬ ಮಗಳ ಇದ್ದಾನೆ ಸರ್ ನನ್ಗೆ, ಜೋಲಾಪುರ ಕೊಟ್ಟಿದ್ದೆ.
ಮಗಳು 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 ಇಬ್ರು ಹೆಣ್ಮಕ್ಳ? ಇಬ್ರು ಗಂಡ್ ಮಕ್ಳು, ಇಬ್ರು ಹೆಣ್ಮಕ್ಳು. ಇವಳು ಇನ್ನೊಬ್ರು ಗಂಡ್ ಮಗಳು
ಜೋಲಾಪುರ ಕೊಟ್ಟಿದ್ದೆ ಸರ್.
ಮದ್ವೆ ಮಾಡಿ
ಮದುವೆ ಆಗಿಲ್ಲ ಸರ್, ಇಬ್ರಿಗಾಗಿ ಇಬ್ರಿಗೆ ಆಗಿಲ್ಲ ಸರ್.
ಗಂಡ್ ಮಕ್ಳಿಗೆ ಆಗ್ಲಿಲ್ಲ.
ಅವ ನಮ್ಮ ಅಪ್ಪನೂ ಹೋಗ್ಬಿಟ್ಟ ಸರ್. ಸಾಲ ಇತ್ತು, ಅದನ್ನ ನಮ್ಮ ತಮ್ಮ ಹಂಗೆ ಕಟ್ಕೊಂಡ್ ಬರ್ತಿದ್ದೆ ಸರ್. ಸಾಲ ಕೂಡ ಇತ್ತು ಸರ್, ಲೋನ್ ತಗೊಂಡಿರೋ. ನಮ್ಮ ತಮ್ಮ ಹಂಗೆ ಕಟ್ಕೊಂಡ್ ಬರ್ತಾನಂತ ಭರವಸೆ ಇತ್ತು ಸರ್. ಇವಾಗೆಲ್ಲ ನಮ್ ತಮ್ಮ ಇಲ್ಲ, ಎಲ್ಲ ನಮ್ ತಲೆ ಮೇಲೆ ಬಿದ್ದ್ಬಿಟ್ಟ ಸರ್. ಇವಾಗ ನಮಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಅವ್ರ ತಂದೆ ಸರ್ ಅವರು
ಅವ್ರು ಏನ್ ಮಾಡ್ತಾರೆ?
ಯಜಮಾನ್ರು ಸರ್.
ಅದು ಏನ್ ಮಾಡ್ತಾ ಇದ್ರು?
ಆ ಹೋಟ್ಲ್ ಇಟ್ಕೊಂಡಿದ್ವಿ ಸರ್ ನಾವು, ಹೋಟ್ಲಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಅದು ಸತ್ತೋಗ್ಬಿಟ್ಟೆ. ಹುಡುಗರು ಮಾರಲ್ಲ ಅಂದ್ರೆ ನಾನು ಸ್ವಲ್ಪ ಸಣ್ಣದ ಬಂಕ್ ಹಾಕಿ ಇಟ್ಕೊಂಡಿದ್ದೀನಿ ಸರ್ ಇಲ್ಲಿ ಬಗ್ಲಿಗೆ. ಆ ಹುಡುಗ ಜೀವನ ನೋಡ್ತಿದ್ದೆ ನಾನು, ನಮ್ಮ ಮನೆ ಸಂಸಾರ ಆಗ್ತಿತ್ತಂತ ಮಾಡಿಟ್ಟಿದ್ದೆ ಸರ್ ಇಲ್ಲಿ.
ಆಯ್ತು, ಒಂಚೂರು ಮಾಧ್ಯಮದಲ್ಲಿ
ಮಾಧ್ಯಮದವ್ರು ಸ್ವಲ್ಪ
ತಗೊಳಮ್ಮ. ಇದು ಒಂದು ಇಪ್ಪತ್ತೈದು ಲಕ್ಷ ಇದೆಯಮ್ಮ, ಇದು ಇಟ್ಕೊಳ್ಳಿ. ಪಕ್ಷ ಪಕ್ಷದಿಂದ ಮಾಡ್ತೀವಿ ನಾವು. ಆಯ್ತು, ಮಾಡ್ತೀನಿ, ಮಾಡ್ತೀನಿ. ಅದು ನಾವಿದ್ದೀವಪ್ಪ ನಿಮ್ಗೆ.
ಏನೋ ಒಂದು ಕೆಲಸ
ಅದು ಅದು ಮಾಡ್ತೀವಮ್ಮ. ಇಲ್ಲ, ಅದು ಮಾಡ್ತೀವಿ.
ನಮಗೆ ಇಲ್ಲಿ ಸ್ಥಳ ಇಲ್ಲ ಸರ್, ಮನೆ ಮಾಡಿ
ಆಯ್ತು, ಅದು ಮಾಡ್ತೀನಿ ನಾನು. ನಾನು ಆಮೇಲೆ ಮಾಡ್ತೀನಿ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಒಂದೇ ಕೆಲಸ ಒಂದೇ ಹುಡುಕೊಡಿ.
ಅವನ ಜವಾಬ್ದಾರಿ ನಮ್ದು, ಬರದ್ದು ಗಣೇಶಣ್ಣಂದು, ನಾಗೇಂದ್ರದು. ನಾವು ಮಾಡ್ತೀವಿ ಮಾಡ್ತೀವಿ. ಏನ್ ಓದಿದ್ಯಪ್ಪ? ಎಸ್ ಎಲ್ ಸಿ ಓದಿದ್ಯಾ? ಬಿಡು, ಅಣ್ಣ ಇದ್ದಾರೆ, ಬರೋದು ನೋಡ್ಕೊಂತಾನೆ. ನಮ್ ಜವಾಬ್ದಾರಿ. ಹಾ. ಆಯ್ತಮ್ಮ, ಒಳ್ಳೇದಾಗ್ಲಿ. ಸ್ವಲ್ಪ ಜೋಪಾನ.
ಬಣ ಬಣ ಈ ಕಡೆ ಬಣ.
ಆಯ್ತು, ಮಾಡ್ತೀನಿ ನಾನು ಆಮೇಲೆ. ಓಕೆ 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 ಇದು ಮಾಡ್ಕೊಂಡು ಲೈಫ್ ಇದು ಮಾಡಿ ನೀವು. ಅವ್ನ ಕೆಲಸ ಕೊಡೋದು ಮಾಡಿಸ್ತೀವಿ. ಈ ಮನೇದು ಹೇಳಿದಿಲ್ಲ, ನಾನು ಭರತ್ ಅವ್ರ ಜೊತೆ ಮಾತಾಡಿದ್ದೀನಿ. ಆ ಮನೇದು ಮಾಡಿಸ್ಕೊಡ್ತೀವಿ, ಮನೇದು ಮಾಡಿಸ್ಕೊಡ್ತೀವಿ. ಹಾ, ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ ಅಮ್ಮ.
ಅಮ್ಮ, ನೀವ್ ಯಾವ್ದು ಚಿಂತೆ ಮಾಡೋದ್ ಬೇಡ. ಅಣ್ಣ ಇದೆಲ್ಲ, ಭರತ್ ಅಣ್ಣ ಇದೆಲ್ಲ, ನಿಮ್ಗೆಲ್ಲ ಒಳ್ಳೇದಾಗ್ತದೆ.
ನಿಮ್ ಧೈರ್ಯನೇ ನನಗೆ ಸರ್.
ನಾವು ನಾಗೇಂದ್ರಣ್ಣ, ಗಣೇಶಣ್ಣ, ಭರತಣ್ಣ ನಿಮ್ ಜೊತೆ ಇದೀವಿ.
ಹಾ?
ನಾವು ನಿಮ್ ಜೊತೆ ಇದೀವಿ.
ತಗೊಂಡು ಸಾಲ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿ.
ನಾವು ಕೈ ಬಿಡಲ್ಲ. ಸ್ವಲ್ಪ ಅವ್ನು ವ್ಯಾಪಾರ ಮಾಡಕ್ಕೆ ಏನಾದ್ರು ಮಾಡಿ, ನೀವೇನ್ ಮಾಡ್ತೀರಾ ಮಾಡಿ. ಮಾಡ್ತೀವಿ, ಮಾಡ್ತೀವಮ್ಮ, ಮಾಡ್ತೀವಿ. ಜೋಪಾನ ಇಕ್ಕೊಳಮ್ಮ.
ಭರತ್ ಅಣ್ಣ ಇದೆಲ್ಲ.
ಆಮೇಲೆ ಇನ್ನೊಂದ್ಸತಿ ನಾನು ಮಾಡ್ಕೊಡ್ತೀನಿ ಬಿಡಮ್ಮ, ಅದು ನಮ್ ಜವಾಬ್ದಾರಿ, ನಮ್ ಜವಾಬ್ದಾರಿ.
ಮನೆ ಒಂದೇ ಮಾಡ್ಕೊಡ್ರಿ.
ಒಳಗಡೆ ಒಳಗಡೆ ಇಟ್ಕೊಳಮ್ಮ. ಒಳಗಡೆ ಇಕ್ಕೋ. ನಾನು ಇನ್ನೊಂದ್ಸತಿ ಆಮೇಲೆ ಬರ್ತೀನಿ. ನಾನು ಇನ್ನೊಂದ್ಸತಿ ನಾವೆಲ್ಲ ಬರ್ತೀವಲ್ಲ, ಸ್ವಲ್ಪ ಇದೆಲ್ಲ ಆಗ್ಲಿ, ನಾವು ಇನ್ನೊಂದ್ಸತಿ ಬರ್ತೀವಿ. ನೀವು ಹನ್ನೊಂದು ದಿನ ಏನ್ ಕಾರ್ಯ ಎಲ್ಲ ಮಾಡಿ ನೀವು, ಆಮೇಲೆ ನಾವು ಬರ್ತೀವಿ. ನಾವು ನಾವು ಬಂದು ನಿಮ್ಮ ಮಗನ್ಗೆ ಏನ್ ಮಾಡ್ಬೇಕು, ಈ ಮ- ಒಂದ್ ಮನೇದು ಒಂದು ಹೇಳಿದ್ರೆ ಅದ್ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.